Hi hello friends, welcome back to Dishanth Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಲಾಸ್ಟ್ ಡೇ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿ ಐದು ದಿನ ಆಯಿತು. ಇವ ಈ ವರ್ಷದ ಸ್ಪೆಷಲ್ ಏನು ಅಂದರೆ ದಿಶು ಕೂಡ ಹಾಕಿದ್ದಾನೆ, ಅವನು ಕೂಡ ಐದು ದಿನನೇ ಹಾಕಿದ್ದು. ಸೊ ಅವನು ಅನ್ಬಾರ್ದು, ಅವರು. ಸೊ ಇವತ್ತು ಲಾಸ್ಟ್ ಡೇ ಐದು ದಿನ ಆಗಿರೋದ್ರಿಂದ ನಾನು ಬೆಳಗ್ಗೆನೇ ಎದ್ದಿದ್ದೆ, ನಾಲ್ಕೂವರೆ ಹಂಗೆ ಎದ್ಬಿಟ್ಟು ಸೊ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ನಾನ ಎಲ್ಲ ಆಯಿತು. ಸೊ ಜಸ್ಟ್ ಇವಾಗ ಪೂಜೆ ಮಾಡಿದ್ರೆ ಸ್ವಾಮಿಗಳು ಮನೆಗೆ ಬರ್ತಾರೆ. ಅವ್ರು ಬರೋಷ್ಟರಲ್ಲೇ ಬೆಳಗ್ಗೆ ಒಂದು ಟೈಮ್, ಸಂಜೆ ಒಂದು ಟೈಮ್ ಮನೆ ಒರೆಸಿರ್ಬೇಕು. ಹಾಗೆ ಎರಡು ಟೈಮ್ ಪೂಜೆನೂ ಮಾಡಿರಬೇಕು. ಸೊ ಹಾಗಾಗಿ ಕಣ್ಣೆಲ್ಲ ಈ ಥರ ಆಗ್ಬಿಟ್ಟಿದೆ, ಫುಲ್ ಸುಸ್ತಾಗ್ಬಿಟ್ಟಿದೆ. ಅದಲ್ಲದೆ ಪಾಪ ಕೂಡ ಹುಷಾರಿಲ್ಲ, ಅವಳಿಗೂ ಕೂಡ ಎರಡು ದಿನದಿಂದ ಜ್ವರ ಜಾಸ್ತಿ ಆಗಿದೆ. ಸೊ ಅವಳನ್ನು ತೋರಿಸ್ತೀನಿ, ವಿಡಿಯೋ ಪೂರ್ತಿಯಾಗಿ ನೋಡಿ ಹೇಗೆ ಬರುತ್ತೆ ಏನು ಅಂತ ಗೊತ್ತಿಲ್ಲ. ಸೊ ಅಲ್ಲಿ ದೇವಸ್ಥಾನದಲ್ಲಿ ಏನಾದರೂ ವಿಡಿಯೋ ಮಾಡೋಕ್ಕಾದರೆ ಮಾಡ್ತೀನಿ. ಹಾಗೆ ಪ್ಲೀ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ ಮಾಡೋಣ ಮರಿಬೇಡಿ.
ನಿನ್ನೆ ನೈಟು ನಮ್ಮ ಮನೇಲಿ ಈ ಥರ ಅಡುಗೆ ಎಲ್ಲ ಮಾಡಿದ್ವಿ. ಪಾಪು ಹುಷಾರಿಲ್ಲದ ಕಾರಣ ನಾನು ಈ ಟೈಮಲ್ಲಿ ಜಾಸ್ತಿ ಅಡುಗೆನೇ ಮಾಡಿರಲಿಲ್ಲ. ಸೊ ಪ್ರತಿ ವರ್ಷವೂ ನಮ್ಮ ಮನೇಲೇ ಡೇ ಇಲ್ಲ ಸಂಜೆ ಎರಡು ಟೈಮಲ್ಲಿ ಒನ್ ಟೈಮ್ ಆದರೂ ಡೈಲಿ ಮಾಡ್ತಾಯಿದ್ರೆ. ಬಟ್ ಈ ಸಲ ಪಾಪುಗೆ ತುಂಬ ಹುಷಾರಿಲ್ಲದ ಕಾರಣ ನಾನು ಈ ಸಲ ಬರೀ ಎರಡು ಟೈಮ್ ಅಷ್ಟೇ ಅಡುಗೆ ಮಾಡಿದ್ದು. ಸೊ ಅಡುಗೆಗೆ ಏನೆಲ್ಲ ಮಾಡಿದ್ವಿ ಅಂತ ನೀವು ನೋಡ್ಬೋದು. ಕೋಸಂಬರಿ, ಹಪ್ಪಳ, ಹಾಗೆ ಪಲ್ಯ, ಉಪ್ಪಿನಕಾಯಿ ಪ್ರತಿಯೊಂದನ್ನು ಇಟ್ಟಿದ್ದೆ. ಹಾಗೆ ಒಬ್ಬಟ್ಟು ಮಾಡಿದ್ದೆ. ಈ ಸಲ ಬಂದ್ಬಿಟ್ಟು ಕಾಯಿ ಒಬ್ಬಟ್ಟು ಮಾಡಿದ್ದೆ. ಅದಾದಮೇಲೆ ಪುಳಿಯೋಗರೆ ಮಾಡಿದ್ವಿ. ಸೊ ನೋಡ್ಬೋದು, ಪ್ರಸಾದಕ್ಕೆ ಅಂದ್ಬಿಟ್ಟು ಮಾಡಿದ್ದು ಇದೆಲ್ಲ. ಇದು ಬಂದ್ಬಿಟ್ಟು ವೈಟ್ ರೈಸು. ಸೊ ಹನ್ನೆರಡು ಲೀಟ್ರ್ ಕುಕ್ಕರಲ್ಲಿ ಮಾಡ್ಕೊಂಡಿದ್ದೆ. ಸೊ ಇದೆಲ್ಲ ಅಮ್ಮ ಬಂದರು ಸಂಜೆ, ಆವಾಗ ಮಾಡ್ಕೊಂಡಿದ್ದು. ಸೊ ಬೆಳಗ್ಗೆ ಮತ್ತು ಸಂಜೆ ಎರಡು ಟೈಮು ಸ್ನಾನ ಮಾಡಬೇಕಿತ್ತು. ಸ್ನಾನ ಮಾಡಿಕೊಂಡೇ ಅಡುಗೆ ಮಾಡಬೇಕು. ಅಂದರೆ ಅಯ್ಯಪ್ಪ ಸ್ವಾಮಿಗೆ ಸ್ವಲ್ಪನೇ ನೀಟ್ನೆಸ್ ಜಾಸ್ತಿ ಇರುತ್ತೆ. ಸೊ ಎಲ್ಲ ಅಡುಗೆ ಮಾಡಿಬಿಟ್ಟು ಈ ಥರ ಸೈಡಲ್ಲಿ ಎತ್ತಿಕ್ಕೊಂಡಿದ್ದೆ. ಅದಾದಮೇಲೆ ಅಮ್ಮ ಇಲ್ಲಿ ಪಾತ್ರೆ ಎಲ್ಲ ವಾಶ್ ಮಾಡ್ತಾಯಿದ್ರು. ಸೊ ಇವಾಗ ತಾನೇ ಒಬ್ಬಟ್ಟು ಮಾಡಿದ್ನಲ್ಲ, ಸೊ ಅದನ್ನು ತೋರಿಸ್ತಾ ಇದ್ದೀನಿ. ಅದಾದಮೇಲೆ ಹಾಲಲ್ಲಿ ಎಲ್ಲ ಇಲ್ಲಿ ಸೋಫಾ ಎಲ್ಲ ಹಾಕಿದ್ವಲ್ಲ, ಅದನ್ನೆಲ್ಲ ಸೈಡಿಗೆ ಈ ಥರ ಜರುಗಿಸ್ಬಿಟ್ಟು ಇವಾಗ ಅಯ್ಯಪ್ಪ ಸ್ವಾಮಿದೆ ಒಂದು ಮೂವಿ ಹಾಕಿದ್ರು. ಅದು ನನ್ನ ಹಸ್ಬೆಂಡು ಮತ್ತು ಅಂಕಲ್ ಮಗ ಒಬ್ಬರು ಬಂದಿದ್ದರು. ಅದಾದ್ಮೇಲೆ ದಿಶು ನೋಡ್ಕೊಂಡು ಕೂತಿದ್ರು. ಸೊ ಲಾಸ್ಟಲ್ಲಿ ಊಟಕ್ಕೆ ಎಲ್ಲರೂ ಕೂತ್ಕೊಂಡ್ರು. ಸೊ ಸುಮ್ಮನೆ ಹಾಗೆ ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಇದು next day vlog. Next day ಮನೇಲಿ ಪೂಜೆ ಎಲ್ಲ ಆಗಿತ್ತು. ಅದಾದಮೇಲೆ ದಿಶುನ ಬೇಗನೆ ಕರ್ಕೊಬಂದು ಬಿಟ್ಟಿದ್ರು. ಯಾಕೆಂದರೆ ಸ್ವಲ್ಪ ಗಾಡಿಗೆಲ್ಲ ಹೂವು ತಗೊಳಕ್ಕೆ ಅಂದ್ಬಿಟ್ಟು ಹೋಗಿದ್ರಲ್ವ, ಹಾಗಾಗಿ ನಾನು ಮನೇಲಿ ಬೇಗ ಎದ್ದು ಪೂಜೆ ಎಲ್ಲ ಆಗಿತ್ತು. ಅದಾದಮೇಲೆ ಅಯ್ಯಪ್ಪ ಸ್ವಾಮಿ ಟೆಂಪಲ್ಗೆ ಹೋಗ್ಬೇಕಾದ್ರೆ ಸೈಡಲ್ಲಿ ಒಂದು ದೀಪ ಹಚ್ಚಿ ಹೋಗ್ತಾರೆ. ಸೊ ಅದನ್ನು ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಅದಾದಮೇಲೆ ಅಮ್ಮನೂ ಕೂಡ ಈಗ ಪೂಜೆ ಮಾಡ್ತಾ ಇದ್ದಾರೆ. ನಮ್ಮ ಮನೇಲಿ ಈ ಥರ ಪೂಜೆ ಮಾಡಿದ್ವಿ. ಬಟ್ ಬ್ಯಾಡ್ ಲಕ್ ಏನು ಅಂದರೆ ಈ ವರ್ಷದಲ್ಲಿ ನಮ್ಮನೆ ದೇವ್ರ ಫೋಟೋ ಏನಿದೆ, ತಿರುಪತಿ ಫೋಟೋ ಇದೆಯಲ್ಲ, ಆ ಫೋಟೋದಲ್ಲಿ ಲೈಟ್ ಹೋಗ್ಬಿಟ್ಟಿತ್ತು. ನಿನ್ನೆ ಏನೋ ಲೈಟ್ ಹೋಗ್ಬಿಟ್ಟಿತ್ತು. ಸೊ ಅದೊಂದು ಸ್ವಲ್ಪ ಬೇಜಾರಾಗ್ಬಿಡ್ತು. ಏಕೆಂದರೆ ಎಲ್ಲ ದಿನವೂ ಇದ್ಬಿಟ್ಟು ಈ ಥರ ಏನಾದರೂ ಮನೇಲಿ ಒಂದು ಪೂಜೆ ಏನಾದರೂ ಆದ ಆದಾಗ ಸೊ ಈ ಥರ ಲೈಟ್ ಏನಾದರೂ ಹೋದಾಗ ತುಂಬ ಬೇಜಾರಾಗಿತ್ತು. ಸೊ ಹತ್ತು ಸಾವಿರ ಕೊಟ್ಟು ನಾನು ಆ ಫೋಟೋ ತುಂಬ ಇಷ್ಟಪಟ್ಟು ತೊಗೊಂಡಿದ್ದು, ವರಮಹಾಲಕ್ಷ್ಮಿ ಹಬ್ಬದ ದಿನವೇ ತೊಗೊಂಡಿದ್ದು. ಟೂ ಇಯರ್ಸ್ ಆಯಿತು, ಟೂ ಇಯರ್ಸ್ ಚೆನ್ನಾಗಿ ಬಂದಿತ್ತು. ಬಟ್ ಇವು ನೆನ್ನೆ ನೈಟ್ ಆ ಥರ ಆಯ್ತಲ್ಲ, ಬೇಜಾರಾಯಿತು. ಸೊ ಇನ್ನು ಏನು ಮಾಡೋಕ್ಕಾಗುತ್ತೆ, ಹಿಂದಿನ ದಿನವೇ ರೆಡಿ ಮಾಡಿಸ್ಕೊಬರೋಕ್ಕೂ ಟೈಮ್ ಆಗಿತ್ತು ಅಂದ್ಬಿಟ್ಟು ಇವಾಗ ಹಾಗೇ ಪೂಜೆ ಮಾಡಿದ್ವಿ. ನನಗೂ ಸಿಕ್ಕಾಪಟ್ಟೆ ಬೇಜಾರಾಯಿತು. ಅದಾದಮೇಲೆ ಈಗ ಮಹಾಲಕ್ಷ್ಮಿ ಲೇಔಟಲ್ಲಿರುವ ಅಯ್ಯಪ್ಪ ಸ್ವಾಮಿ ಟೆಂಪಲ್ಗೆ ಹೋಗ್ಬೇಕಲ್ವ, ಇರುಮುಡಿ ಇರೋದ್ರಿಂದ ಸ್ವಲ್ಪ ಬೇಗನೆ ಪಾದಪೂಜೆ ಎಲ್ಲ ಮಾಡ್ತಾಯಿದ್ರು. ಪ್ರತಿ ವರ್ಷವೂ ತಾಯಿ ಪಾದಪೂಜೆ ಮಾಡ್ತಾರೆ. ನನ್ನ ಹಸ್ಬೆಂಡ್ ಬಂದ್ಬಿಟ್ಟು ಲಾಸ್ಟ್ ಇಯರ್ ಅತ್ತೆ ಬಂದಿದ್ರು, ಅತ್ತೆಗೆ ಪಾದಪೂಜೆ ಎಲ್ಲ ಮಾಡಿದರು. ಈ ವರ್ಷ ಅತ್ತೆ ಬರಲಿಲ್ಲ, ಅಂಗಡಿಯಲ್ಲಿ ಸ್ವಲ್ಪ ವ್ಯಾಪಾರ ಎಲ್ಲ ಇದೆ ಅಂದ್ಬಿಟ್ಟು ಬರಲಿಲ್ಲ. ಸೊ ಹಾಗಾಗಿ ನನ್ನ ಹಸ್ಬೆಂಡು ನಾವು ಅಮ್ಮಂಗೆ ಪೂಜೆ ಮಾಡಿದ್ರು, ದಿಶು ಬಂದ್ಬಿಟ್ಟು ನನಗೆ ಮಾಡಿದ್ದು. ಫಸ್ಟು ಮಣಿಕಂಠ ಸ್ವಾಮಿ, ಕನ್ಯಾಸ್ವಾಮಿದು ಪೂಜೆ ಆದಮೇಲೆ ನಂತರ ಮಿಕ್ಕಿರೋರ್ದು ಸ್ವಾಮಿಗಳ್ದೆಲ್ಲ ಪೂಜೆ ಮಾಡ್ತಾರೆ. ಸೊ ನಮ್ಮನೇಲಿ ದಿಶು ನನಗೆ ಪೂಜೆ ಮಾಡ್ತಾ ಇದ್ದ. ಸೊ ನೋಡ್ಬೋದು, ನಾನಿಲ್ಲಿ ಚೇರಲ್ಲಿ ಕೂತಿದ್ದೀನಿ. ಅದಾದಮೇಲೆ ಸ್ವಲ್ಪ ಅವರು ಅಂದರೆ ವಾಯ್ಸ್ ಓವರ್ ಏನು ಕೊಡ್ತಾ ಇದ್ದೀನಿ ಅಂದರೆ, ನಾವು ಅಯ್ಯಪ್ಪ ಸ್ವಾಮಿದು ಫುಲ್ಲು ಸಾಂಗ್ ಹಾಕ್ಬಿಟ್ಟಿದ್ವಿ ಮನೇಲಿ, ಹಾಗಾಗಿ ಅದು ಜಾಸ್ತಿ ಕಾಪಿರೈಟ್ಸ್ ಬರುತ್ತೆ ಅಂದ್ಬಿಟ್ಟು ನಾನು ಇಲ್ಲಿ ಕ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ದಿಶುಗೆ ಪೂಜೆ ಮಾಡೋದು ಹೇಗೆ ಅಂತಲೂ ಗೊತ್ತಿರಲಿಲ್ಲ, ಅಂಕಲ್ ಹೇಳ್ಕೊಡ್ತಾಯಿದ್ರು ಹೀಗೀಗೆ ಮಾಡಪ್ಪ ಅಂತ ಅಂದ್ಬಿಟ್ಟು. ಸೊ ನೀನು ಚಿಕ್ಕವನಲ್ವಾ, ಅವನು ಯಾವತ್ತೂ ನನ್ನ ಕಾಲು ತೊಳೆದು ಪೂಜೆ ಮಾಡಿಲ್ಲ, ಬಟ್ ಈ ಸಲ ಮಾಡ್ತಾಯಿದ್ದೆ. ನಂಗೆ ನಿಜ ಖುಷಿ ಇತ್ತು, ಬಟ್ ಬೇಜಾರಿತ್ತು. ದಿಶು ಹೋಗ್ಬೇಕಾದ್ರೆ ನಾನು ಕೊನೆಗೆ ಹತ್ತಿದ್ದೀನಿ, ಅದು ಅದನ್ನು ಕೂಡ ಸ್ವಲ್ಪ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀವಿ, ತೋರಿಸ್ತೀನಿ.
ನೀವು ಇಲ್ಲಿ ಇಲ್ಲಿ ಹಿಡಿದ್ರಿ ಸಾಕು, ಕೈ ಹಿಡ್ರಿ ಸಾಕು. ಹ್ಞೂ, ಅಷ್ಟೇ.
ಅವರು ಅವ್ರು ಡೈರೆಕ್ಟಾಗಿ ಬರ್ತಾವ್ರೆ, ಅವರು ಇದ್ದಾರೆ, ಅವ್ರು ಬರ್ತಾವ್ರೆ. ಈಗ ನೀವು ಒಬ್ಬರೇ, ನಾವು ನಿಮ್ಮ ಮನೆ ತಗ ಬರ್ತೀವಿ. ಆಯ್ತು ಆಯ್ತು, ತಲೆ ಕೆಡ್ಸ್ಕೊಂಬೇಡಿ.
ಅಲ್ಲೈತೆ.
ಅದ್ರ ಮಧ್ಯದಲ್ಲಿ ಇದೆಯಾ? ಅರ್ಜೆಂಟ್ ಅಲ್ಲ, ಅದಕ್ಕೆಲ್ಲ ಕಾರಣ ಇದೆ. ಹನ್ನೆರಡು ಗಂಟೆ ಒಳಗೆ ನಮ್ಗೆ ಇರುಮುಡಿ ಮುಗಿಲೇಬೇಕು. ದೇವಸ್ಥಾನ ಮುಚ್ಚಿಬಿಟ್ಟ ಮೇಲೆ ಆಮೇಲೆ ಏನು ಮಾಡಿ ಏನು ಪ್ರಯೋಜನ?
ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ ಓಂ ಸ್ವಾಮಿಯೇ.
ಶರಣಮಯ್ಯಪ್ಪ. ಶರಣಮಯ್ಯಪ್ಪ. ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ.
ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ
ಶರಣಮಯ್ಯಪ್ಪ. ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ
ಶರಣಮಯ್ಯಪ್ಪ. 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 ಓಂ ಸ್ವಾಮಿ. ಆಯ್ತು ಆಯ್ತು ಆಯ್ತು, ಎಲ್ಲ ಮುಟ್ಕೊಳ್ಳಿ. ಎದೊಳ್ಳಿ ಎದೊಳ್ಳಿ ಎದೊಳ್ಳಿ. ನಮಸ್ಕಾರ ಮಾಡ್ಕೊಳ್ಳಿ.
ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಅನ್ನದಾನ.
ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಇದೆ ತಾನೆ ಸ್ವಾಮಿದು?
ಹ್ಞೂ
ಸಮಯ.
ಓಂ ಸ್ವಾಮಿಯೇ
ಶರಣಮಯ್ಯಪ್ಪ.
ಮನೆ ಬಿಟ್ಟಿದ್ದೀರಾ? ಮನೆ ಬಿಟ್ಟ ಮೇಲೆ ನೀವು ದೇವಸ್ಥಾನಕ್ಕೆ ಹೋದ್ರೆ ಮಾತಾಡಬಾರ್ದು. ಸ್ವಾಮಿ ಶರಣಂ ಶರಣ ಯಾವಾಗ ಮಾಡ್ರಿ ಸ್ವಾಮಿ ಅಂದ್ರೆ ಅವಾಗ ಮಾಡೋದು. ಉಲ್ಟಾ ಪಲ್ಟಿ ಮಾಡ್ತಾರಲ್ಲ ಸ್ವಾಮಿ.
ಹಂಗೆ ಹೊಡ್ದು
ಹ್ಞೂ ಕಾಯಿ ಇಲ್ಲ ಐತೆ ಸ್ವಾಮಿ, ಹಂಗೆ ಕಾಯಿ.
ತಿರುಗಿ ನೋಡ್ಬೇಡಿ, ಕಾಯಿ ಕೊಡಿ ಅವ್ರ ಕೈಗೆ ಒಂದು ಕಾಯಿ ಕೊಡಿ. ಎಲ್ಲಿ ಕೊಡಿ?
ಎರಡು ಕರ್ಪೂರ ಬೇಕು ಹಚ್ಚಕ್ಕೆ.
ಇಲ್ಲ.
ಅಲ್ಲಿಂದನೇ ಸ್ವಾಮಿ ಅವ್ರು ಅದಕ್ಕೆ
ಹ್ಞೂ
ನಿಮ್ದೇನು ತೊಂದರೆ ಇಲ್ಲ ಬಿಡಿ. ನಾವೆಲ್ಲ ವ್ಯವಸ್ಥೆ
ಅಲ್ಲೇ ಅಲ್ಲೇ.
ಹ್ಞೂ ಸರಿ, ಬನ್ನಿ. ಇರಿ ಒಂದು ನಿಮಿಷ, ಒಬ್ಬೊಬ್ರನ್ನ ಹಾಕಿ ಬನ್ನಿ. ಹಂಗೆ ಹೋಗ್ತೀರಾ ನಿಧಾನಕ್ಕೆ? ತಿರುಗಿ ನೋಡ್ಬೇಡಿ, ಹಂಗೆ ಹೋಗಿ. ಇಲ್ಲಿ ನೋಡ್ಕೊಂಡೆ ನಿಧಾನಕ್ಕೆ ಹೋಗಿ. ಹಂಗೆ ಹೋಗಿ.
ಸೊ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ತಾನೇ ಹೋದರು. ಸೊ ನಾವು ಮನೆಯಲ್ಲಿ ಹೋಗಿದ ತಕ್ಷಣ ಡೋರ್ ಏನೂ ಹಾಕಂಗಿಲ್ಲ ಅಂತ ಹೇಳಿದ್ರು. ಹಾಗಾಗಿ ಹತ್ತು ನಿಮಿಷ ವೆಯ್ಟ್ ಮಾಡಿ ಇವಾಗ ಗಾಡಿ ಕಳಿಸ್ತೀನಿ ಅಂತ ಹೇಳಿದ್ರು ನನ್ನ ಹಸ್ಬೆಂಡು. ಸೊ ಆ ಗಾಡೀಲಿ ಹೋಗಬೇಕು. ಸೊ ಹೋದ್ಮೇಲೆ ನಾನು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ.
ಸ್ವಾಮಿ ಹಂಗ ಸ್ವಾಮಿ ಚೀಟಿ ಕೊಡ್ರಿ.
ಹ್ಮ್.
ಇವ್ರಿಗೆ ಇವ್ರಿಗೆ ಇವ್ರಿಗೆ
ಅವ್ರ ಹತ್ರ ಅವ್ರ ಹತ್ರನೇ ಎಬ್ಬರಿಸಿ, ಇಲ್ಲಿ ಎಬ್ಬರಿಸಿ ಫಸ್ಟು. ಆಗುತ್ತೆ ಆಗುತ್ತೆ. ಇರ್ಮುಡಿ ನೀವು ಇಟ್ಕೊಳ್ಳಿ, ಅವ್ರ ಪಾದ ಬಂದು ನಮಸ್ಕಾರ ಮಾಡ್ಕೊಳ್ಳಿ. ಇಟ್ಕೊಳ್ಳಿ ಇರ್ಮುಡಿ, ನೀವು ಇಟ್ಕೊಳ್ಳಿ.
ಏ ಸ್ವಾಮಿ, ಓ ಅಯ್ಯಪ್ಪ.
ಬಂದ್ರಾ? ಇನ್ನ ಬರ್ಬೇಕು. ಕೊಡಿ ಒಂದು ಒಂದು ನನಗೊಂದು ಬೇರೆ ಯಾರ್ದಮ್ಮ ದುಬ್ಬದ ನಂದಿಗಾಗುತ್ತೆ ಅವ್ರಿಗೆ ಪೆಂಡಿಂಗ್. ನಂದು ಹಾಕ್ಬೇಕು, ನಂದು ಆದ್ಮೇಲೆ ಲೋಕೇಶನ್ ಮಾಡಿ ಆಮೇಲೆ ಲಾಸ್ಟ್ ಲಾಸ್ಟ್ ನಾವು
ಜಾಸ್ತಿನೇ ಆಯ್ತು ಕಾಯಿಗಳೆಲ್ಲ.
ಎಷ್ಟು?
ಐದು
ಎಲ್ಲಾರು ಅಷ್ಟೇ ಅಲ್ಲ,
ಒಬ್ಬೊಬ್ರದ್ದು ಒಂದೇ.
ಎಷ್ಟು ತಗೊಂಡೋಗ್ತಾರೋ ಅಷ್ಟು ಇದು ಅಂತಲ್ಲ. ಐ ದೇವ್ರು ಇದೇ ಮಾಡು.
ಬಾಡಪ್ಪ ಗುರುವಿನ ಗುರುವೇ ಶ್ರೀ ಗುರುನಾಥ ಗುರು ಗುರುನಾಥ ಸದ್ಗುರುನಾಥ ಸ್ವಾಮಿ ಅಯ್ಯಪ್ಪ ಈಶ್ವರನೇ ಈಶ್ವರಿಯೇ ಶಕ್ತರೇ ಶಕ್ತರೇ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಭಗವಾನ್ ಶರಣಂ ಭಗವತಿ ಶರಣಂ ದೇವಾನ್ ಶರಣಂ ದೇವಿ ಶರಣಂ ಸ್ವಾಮಿಯಪ್ಪ ಶರಣಮಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಶರಣಂ
ಹೋಗು ನೀನು ಹಂಗೆ.
ದೇವಿ ಶರಣಂ ದೇವಿ ಶರಣಂ
ಹೋಗಿಶ.
ಭಗವಾನ್ ಶರಣಂ ಭಗವತಿ ಶರಣಂ ಅಯ್ಯಪ್ಪ ಸ್ವಾಮಿ ತಗತೋ ಅಯ್ಯಪ್ಪ ತಗತೋ
ನೀನ್ ಇಷ್ಟ ಇಲ್ಲ ನಂಗೆ, ಅವನ್ ಇಷ್ಟ. ಫಸ್ಟ್ ಅವನ್. ರಜಾ ಅಮ್ಮ, ಪಾಪು ಖಾಲಿ ಬಿಡು. ಹಾ, ಬರೋಣ.
ಕೈಯಲ್ಲಿ ಹಿಡ್ಕೊಂಡು ಇಸ್ಕೊಳಕ್ಕೆ ಯಾರು ಅಡ್ಡ ಆಗೋರೆ. ದಿಶಾ ಏ ದಿಶಾ.
ಅಯ್ಯಪ್ಪ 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 ಓಂ ಓಂ ಅಯ್ಯಪ್ಪ ಈಶ್ವರಿಯೇ ಈಶ್ವರನೇ ಶಂಕರೇ ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿಯಪ್ಪ ಅಯ್ಯಪ್ಪ ಶರಣಮಪ್ಪ ಅಯ್ಯಪ್ಪ ಬರ್ತೀವಪ್ಪ ಅಯ್ಯಪ್ಪ ಕಾಪಾಡಪ್ಪ ಅಯ್ಯಪ್ಪ ರಕ್ಷಿಸಪ್ಪ ಅಯ್ಯಪ್ಪ ಗುರುನ ಗುರುವೇ ಅಯ್ಯಪ್ಪ ಗುರುವಾಯೂರಪ್ಪ ಅಯ್ಯಪ್ಪ ಓಂ ಗುರುನಾಥ ಅಯ್ಯಪ್ಪ ಓಂ ಓಂ ಅಯ್ಯಪ್ಪ ಓಂ ಗುರುನಾಥ ಅಯ್ಯಪ್ಪ ಓಂ ಗುರುನಾಥ ಅಯ್ಯಪ್ಪ ಓಂ ಓಂ ಅಯ್ಯಪ್ಪ ಸ್ವಾಮಿ ತಿನ್ನಕತ್ತೋಂ ತೋಂ ಅಯ್ಯಪ್ಪ ತಿನ್ನಕತ್ತೋಂ ತೋಂ ಅಯ್ಯಪ್ಪ ತಿನ್ನಕತ್ತೋಂ ತೋಂ ಸ್ವಾಮಿ ತಿನ್ನಕತ್ತೋಂ ತೋಂ ಕಲ್ಲು ಮುಳ್ಳು ಕಲ್ಲು ಮುಳ್ಳು ಇಲ್ಲಿ ನೋಡು ಅಯ್ಯಪ್ಪ ಸ್ವಾಮಿ ಸ್ವಾಮಿ ಅಯ್ಯಪ್ಪ ಶರಣಂ ಶರಣಂ ಅಯ್ಯಪ್ಪ ಸ್ವಾಮಿ ಫೈನಲಿ ನನಗಂತೂ ಅಳು ಕಂಟ್ರೋಲ್ ಮಾಡೋಕ್ಕೆ ಆಗಲಿಲ್ಲ. ಹೋಗ್ಬೇಕಾದ್ರೆ ನನಗದು ದಿಶುಗೆ ಸ್ಪೆಕ್ಸ್ ಬೇರೆ ಹಾಕೋತಾನಲ್ವ, ಹೆಂಗಿರ್ತಾನೋ ಏನೋ, ಫಸ್ಟ್ ಟೈಮ್ ಬೇರೆ ಹೋಗ್ತಾ ಇರೋದು, ಅದು ಅಷ್ಟು ದೊಡ್ಡ ಬೆಟ್ಟ ಎಲ್ಲ ಹತ್ತಬೇಕು ಅಂದ್ಬಿಟ್ಟು ಸ್ವಲ್ಪ ಎಮೋಷ್ನಲ್ ಆದೆ, ಸ್ವಲ್ಪ ಅಳುನೂ ಬಂತು. ಅದಾದಮೇಲೆ ಒಬ್ಬರು ಸಿಸ್ಟರ್ ಬಂದ್ಬಿಟ್ಟು ಹೋಗ್ಬೇಕಾದ್ರೆ ಅಳಬಾರ್ದು, ಏನಕ್ಕೆ ಅಳ್ತಾ ಇದ್ದೀರಾ ಅಂತೆಲ್ಲ ಕೇಳ್ತಾಯಿದ್ರು. ಸೊ ಏನು ಮಾಡೋದು, ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ಅಳು ಬಂದೇ ಬರುತ್ತಲ್ವ. ಸೊ ಹಾಗಾಗಿ ಅದಾದಮೇಲೆ ಮನೆಗೆ ಹೋಗ್ತಾ ಇದ್ವಿ ಇವಾಗ. ಸೊ ನನ್ನ ಹಸ್ಬೆಂಡ್ ಫ್ರೆಂಡ್ ಬಂದಿದ್ದರು ಮನೆ ಹತ್ರ ಡ್ರಾಪ್ ಮಾಡೋಕ್ಕೆ. ಸೊ ಮನೆಗೆ ಹೋಗ್ತಾ ಇದ್ವಿ, ಅಮ್ಮ, ನಾನು, ಅಕ್ಕ ಮತ್ತು ಭಾನು ಅಣ್ಣ ಅಂದ್ಬಿಟ್ಟು ನಾವೆಲ್ಲರೂ ಹೋಗ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Love you all. Bye.